ಹಾಯ್ ಗ್ಯಾಸ್, ಬೆಂಗಳೂರಿಂದ ಬಂದಿದ್ದಾರೆ, ಗುಹೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಎಲ್ಲ. ಹಾಯ್ ಗ್ಯಾಸ್, ಬೆಂಗಳೂರಿಂದ ಬಂದಿದ್ದಾರೆ, ಗುಹೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಎಲ್ಲ. ಬೆಂಗಳೂರಲ್ಲಿ ಮನೆ ಹೋಗ್ಬೇಕಾ? ಇವತ್ತು ಬೆಳಗ್ಗೆ ಬನ್ನಿ. ಮಗ, ಅಲ್ಲಿ ಹೋಗೋದು ಬೇಡ, ಇಲ್ಲಿದೆ ಬಾ. ಅಪ್ಪು, ಅಲ್ಲಿ ಹೋಗ್ ಬಾ. ಅಲ್ಲ ಅಲ್ಲ ಮಮ್ಮಿ, ಅಲ್ಲಿ ಆಚೆ ಮರದ ಹತ್ರ. ಓಡ್ತಾ ಇದೆಯಾ? ಎಂತದ್ರಲ್ಲಿ? ಹೌದಾ? ಚುಂಚನಗಿರಿ ಭೈರವನೊಕ್ಲು ಇಲ್ಲಿ ಬಂದು 500 ವರ್ಷ ಆಯ್ತು ಮಮ್ಮಿ. ನಾಥ ಪರಂಪರೆ, ಇದೇ ಜೀವನ. ನಂದಿ ಬೆಳೀತಿದೆ ಮಮ್ಮಿ, ಉದ್ಭವ ಆಗಿರೋದು ಬುಲ್ ನ್ಯಾಚುರಲ್, ಆಚೆ ಮುಖ ಮಾಡಿದ್ದಾನೆ. Kamalashile, ಶಿಲೆ ಕಠಿಣ ಅಮ್ಮಮ್ರದು ಶಕ್ತಿಪೀಠವಾಗಿ ಬಂದಿರೋದು. ಆದಿಶಕ್ತಿನ ಪೂಜೆ ಮಾಡೋರು ಜೋಗಿಗಳು ಮಮ್ಮಿ. 150 ಅಡಿ ಹೋಗ್ಬೇಕು, ಬನ್ನಿ. ಇಲ್ಲಿ ಭೈರವ, ಇಲ್ಲಿ ನಂದಿ ಬೆಳೀತಾ ಇದೆ. ಸಂಕಲ್ಪ ಮಾಡ್ಕೊಳ್ಳಿ, ಭಂಡಾರ ಎತ್ಕೊಳ್ರಿ. ಕ್ಷೇತ್ರಕ್ಕೆ ಬಂದಿದ್ದೀರಾ, ಪ್ರಯಾಗಕ್ಕೆ ಹೋಗಕ್ ಯಾಗೂ ಆಗಲ್ಲ. ಇದು ಋಷಿಮುನಿಗಳು ತಪ ಮಾಡಿದ ಜಾಗ. ಹೊಳಿತಾ ಇದೆ, ಸಿಲ್ವರ್ ತರ ಹೊಳಿತಾ ಇದೆ. ಎರಡು ರಾಕ್ ಇದೆ ಮಮ್ಮಿ, ಎಲ್ಲ ಗಾಡ್ ಗಿಫ್ಟ್ ಆಗಿ ಬಂದಿರೋದು. Kamalashile ಈ ಮೂಲಕ್ ಬಂದ್ರಿ, ದೊಡ್ಡ ದೇವಸ್ಥಾನ ಕೆಳಗಡೆ, ದೊಡ್ಡ ದೇವಸ್ಥಾನ ಕೆಳಗಡೆ ಇದೆ. ಅದ್ರ ಆದಿ ಮಮ್ಮಿ ಇದು. ಇದು ದೈವ ನಿರ್ಮಿತವಾಗಿ ಬಂದಿರೋದು. ನಮ್ದು ಜೋಗಿ ಫ್ಯಾಮಿಲಿ ಪೂಜೆ. ಅನುದಿನ ಈ ತಾಯಿ ಸೇವೆ ಮಾಡ್ಕೊಂಡು ಹೋಗ್ತೀವಿ. ಬೆಳಗ್ಗೆ 9 ಗಂಟೆ ಬಂದ್ರೆ 4 ಗಂಟೆವರೆಗೆ ಇಲ್ಲಿ ಇರ್ತೀನಿ. ಓಕೆ, ಬನ್ನಿ. ಬರೋರ್ ಬಂದ್ಬಿಡಿ, ಪಾಪು ಬರ್ಬೋದು, ಬರೋರ್ ಬಂದ್. ಅಲ್ಲಿ ಬಾವಲಿ ನೋಡು, ಹಿಂದಿಂದ ನನ್ನ ಟಾರ್ಚ್ ಪಾಯಿಂಟ್ ಇದೆ ನೋಡು. ಬಾವಲಿ ದೇವ್ರದ್ದು, ಏನು ಮಾಡಲ್ಲ ಮಗ, ಎಲ್ಲ ತಾಯಿ ಬ್ಯಾಟು. ಓಕೆ, ಇದು ದೈವ ನಿರ್ಮಿತಮ್ಮ. ಅಮ್ಮ, ಅಲ್ಲಿ ಕಣ್ಕಪ್ಟ ಇದೆ ನೋಡ್ರಿ ಅಮ್ಮ, ತಾಯಿದು. ಮನೆ ಬಂದ್ರೆ ಅನಿಷ್ಟ ಅಲ್ಲ, ಜೇಡ ಅಲ್ಲಿಂದ ತಿನ್ಕೊಂಡು ಹೋಗುತ್ತೆ. ದೇವ್ರ ಬ್ಯಾಟ್ ಅಮ್ಮ. ಅಮ್ಮ, ನೀರ್ ಸ್ಟೋರೇಜ್ ಆಗಿ ಗೋಲ್ಡ್ ಸಿಲ್ವರ್ ತರ ಆಗಿದೆ, ಆಯ್ತಾ ಅಮ್ಮ? ವೈಷ್ಣವಿ ತರ ಮಗ, ಲಕ್ಷ್ಮೀ ಸರಸ್ವತಿ ಕಾಳಿ ಮಗ ವೀರಭದ್ರ ಭೂಮಿಯಿಂದ ಬಂದಿರೋದಮ್ಮ. ಒಂದು ತನ್ನಕ್ಕೂ ಕಷ್ಟಪಟ್ಟಿದೀವಿ, ಇವಂತೂ ತನ್ನ ಕೊಡ್ತಾ ಇದೆ. ಎಲ್ಲ ಭಗವಂತನಿಂದಾನೇ ಮಮ್ಮಿ, ದೇವಸ್ಥಾನದಿಂದ ಸಹಾಯ, ಗೌರ್ಮೆಂಟ್ ಸಹಾಯ ಇಲ್ಲ, ಭಕ್ತರೇ ನಮ್ಮ ಜೀವನ. ಅನುದಿನ ಈ ತಾಯಿ ಸೇವೆ ಮಾಡ್ತೀವಮ್ಮ. ಆ ತಾಯಿಗೆ ಮಣ್ಣು ಹಾಕ್ಬೇಕು 48 48 ದಿನಕ್ಕೆ. ಜಮ್ಮು ನೋಡೋದು ಒಂದೇ, ಕಟ್ರ ನೋಡೋದು ಒಂದೇ, ನನ್ನ ತಾಯಿ ನೋಡೋದು ಒಂದೇ. ಬೆಳಗ್ಗೆ 9 ಗಂಟೆ ಬಂದರೆ 4:30 ತನಕ, 4 ಗಂಟೆ ತನಕ ಇರ್ತೀನಿ. 85 ವರ್ಷ ಅಪ್ಪ ಬರ್ತಾರೆ, ಬೆಳಗ್ಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ತುಂಬ ಶಕ್ತಿಪೀಠ. ಸಂಕಲ್ಪ ಮಾಡ್ಕೊಳ್ಳಿ, ಜೋಕ್ ಮಾಡ್ತಿಲ್ಲ. 48 ದಿನದಲ್ಲಿ ಸೂಚನೆ ಕೊಡ್ತಾಳೆ, ಇಲ್ಲಾಂದರೆ ಕೆಲಸ ಮಾಡಿಕೊಡ್ತಾಳೆ. ಅಷ್ಟು ಶಕ್ತಿಪೀಠ. ನಮ್ಮ ಮಂಗಳಾರತಿ ತಗೊಂಡು ದಂಡೆ ಮುಟ್ಟಿ ಬನ್ನಿ, ದೇವ್ರು ಮುಟ್ಟಂಗಿಲ್ಲ. ಹಾಂ.
ಇದು ನಾಗತೀರ್ಥ. Kamalashile ಹೋಗಿ ಅಮ್ಮನ ಪಾದ ತೊಳಿತದೆ ಅಮ್ಮ. ಇದು ಸರ್ಪತೀರ್ಥ, ಎಲ್ಲಿಂದ ಬರುತ್ತೆ ಏನಂತ ಗೊತ್ತಿಲ್ಲ. ನೀವು ಬೆಳಗ್ಗೆ ಬಂದ್ರೆ ಮಡಿಯಲ್ಲಿ ತೆಗೆದು ಕೊಡ್ತೀನಿ, ಈಗ ಮುಟ್ಟಂಗಿಲ್ಲ ಆಯ್ತಾ? ಕಡೆಯಲ್ಲಿ ಕುಡಿಲಿಕ್ಕೆ ಚೂರು ಕೊಡ್ತೀನಿ ಆಯ್ತಾ? ಬೇಜಾರು ಮಾಡ್ಕೊಳ್ಬೇಡಿ. ತುಂಬಾ ಪವರ್ಫುಲ್ ವಾಟರ್ ಅಂದ್ರೆ Kamalashile ಅಮ್ಮ ಅರ್ಧ ದೇವಸ್ಥಾನ ಮುಳುಗೋಗುತ್ತೆ. ಮಮ್ಮಿ ಸುಮ್ಮನೆ ಚಪ್ಪಲ್ ಬಿಡು ಅಂದಿದ್ದಲ್ಲ, ಇಲ್ಲಿ ತನಕ ಎಲ್ಲರೂ ಚಪ್ಪಲ್ ಹಾಕೊಂಡ್ ಬರ್ತಾರೆ. 3 ದಿನ ಆಯ್ತು ರೋಡ್ ಮಾಡಿ, 1.5 ಲಕ್ಷ ಖರ್ಚು ಮಾಡಿ ರೋಡ್ ಮಾಡಿದ್ದೀನಿ ಭಕ್ತರಿಗೋಸ್ಕರ ಮಾತ್ರ. ಇಲ್ಲಿ ಯಾರೂ ಬರಲ್ಲಮ್ಮ, ತಾಯಿ ಕರೆದವ್ರು ಒಂದ್ಸಲ ಬಂದವರು 10 ಸಲ ಬರ್ತಾರೆ, ಅಷ್ಟು ಪವರ್ಫುಲ್ ಜಾಗ. ಬರ್ರಿ. ಹಾ ಪ್ಲೀಸ್. ಇಲ್ಲೊಂದು ತಾಯಿ ತಪಸ್ ಮಾಡಿದ್ದು ಪಾರ್ವತಮ್ಮ ಅಂತಮ್ಮ. ರಾತ್ರಿ ಆಗ್ಲಲ್ಲ ಅಣ್ಣ 8 ಇಯರ್ಸ್ ಬೇಬಿ ಇದ್ದೆ, ರಾತ್ರಿ ಆಗ್ಲ ಕುಡ್ಲದಕ್ಕ ಬೆಂಗಳೂರು ಅಕ್ಕಂಗೆ ಮಾತ್ರ ಪ್ರೀತಿ ಕೊಡ್ತೀನಿ, ನಂಗೆ ಅಣ್ಣ ಕೊಡ್ತಾ ಇಲ್ಲ ಅಂತ ಬೇಜಾರು ಮಾಡಬೇಡ, ಎಲ್ಲರೂ ಒಂದೇ ಮಗ ನನಗೆ ಆಯ್ತಾ. ಇಲ್ಲೊಂದು ತಾಯಿ ತಪಸ್ ಮಾಡಿರೋದು 3 ವರ್ಷ, ಅಣ್ಣ 8 ಇಯರ್ಸ್ ಬೇಬಿ ಇದ್ದೆ, ರಾತ್ರಿ ಆಗ್ಲೆಲ್ಲ ಇಲ್ಲೇ ಕೂತ್ಕೊಂಡಿದ್ದಾಳೆ ಮಗ. ಒಂದು ತುತ್ತು ಊಟ ಇದ್ದಿಲ್ಲ, ತುಂಬ ಬಡತನ ಇತ್ತು ಆವಾಗ. ನಾನೀಗ ದೊಡ್ಡವನಾದ್ರ ಮೇಲೆ ಯೂಟ್ಯೂಬು ಫೇಸ್ಬುಕ್ ಒಂದು 15 ವರ್ಷದಿಂದ Kamalashile ಊಟ ಎಲ್ಲ 15 ಮೆನು ಹಾಕಿ ತುಂಬ ರುಚಿ ರುಚಿ ಊಟ ಕೊಡ್ತಾರೆ. ನೆಕ್ಸ್ಟ್ ಟೈಮ್ ಬನ್ನಿರಿ, Kamalashile ಊಟ ಫೇಮಸ್ಸು. ನೆಕ್ಸ್ಟ್ ಟೈಮ್ ಬಂದು ಊಟ ಮಾಡ್ಕೊಂಡು ಹೋಗ್ರಿ. ನೂರಾರು ಮರ ಇದೆ, ಹೋಗಿ ಚೆಕ್ ಮಾಡಿ. ಜೋಗಿ ಅಣ್ಣ ಎಷ್ಟು ದೂರ ಕರ್ಕೊಂಡ್ಬಂದಿದ್ದಾನೆ, ಏನು ಕತೆ ಅಂತ ನಿಮಗೆ ಮೇಲೋಗಿ ಅಬ್ಸರ್ವ್ ಆಗುತ್ತೆ. ಶಕ್ತಿಪೀಠ Kamalashile, ಶಿಲೆ ಕಠಿಣ, ಅಮ್ಮ ಮೃದು, ಆಕ್ಯುಪಂಚರ್ ಮಾಡುತ್ತೆ, ಬ್ಲಡ್ ಸರ್ಕಲ್ ಮಾಡುತ್ತೆ ಅಂಥ rock. Mind your head all of you. ತಲೆ ಇದ್ದವ್ರ ಜೋಪಾನ. ಮಧು ಮಧು ಮಧು, ಹಾ ತಲೆ ಇದ್ದವ್ರ ಜೋಪಾನ ಕೇಳಿಸ್ತಾ? ಹಾ ತಲೆ ಇಲ್ಲ ಅಂದ್ರೆ ಹಾಗೆ ಬಾ. ಹಾ ಕುಡ್ಲ ಬಲೆ, ಕುಡ್ಲ ಬಲೆ, ಮಂಡ ತಾಗೊಂಡು ಬಾಲೆಗೆ ಬಗ್ಗಲೆ. ಹೆಸರು ಅಂಟದಿಲ್ಲ, ಅಲ್ಲೇ ನಿಂತ್ಕೊಳ್ಳಿ. ಹಾ ಹಾ ಸಾಕು ಮಗ, ತಲೆ ಮೇಲ್ ಮಾಡ್ಸು, ತಲೆ ಏಟ್ ಮಾಡಿಸ್ಬೇಡ. ಅಮ್ಮ ಚೂರ್ ಮುಂದೆ, ಮಮ್ಮಿ ಚೂರ್ ಮುಂದೆ, ಅಮ್ಮ ಚೂರ್ ಮುಂದೆ ಮಗ. ಸಾಕು ಅಮ್ಮ, ಸಾಕು ನೀನು. ಹಾ ಮಮ್ಮಿ, ಇಲ್ಲಿ ನಾಗದೇವತೆ ಇದೆ, ಜಗತ್ತಲ್ಲಿ ಕಣ್ಣಿ ಕಾಣೋ ದೇವರು, ಶಿಲೆಗಳು, ಭೂಮಿಯಿಂದ ಬಂದವಳು ಅವಳು. ಬೇಡ ಬೇಡ ಅಮ್ಮು, ಅಲ್ಕಬೇಕು. ಗರ್ಲ್ಸು ಮಕ್ಕಳು ಮರಿ ಬಾಯ್ಸು ಯಾರು ಟಚ್ ಮಾಡಂಗಿಲ್ಲ, ಹತ್ರ ಹೋಗೋಂಗಿಲ್ಲ. 3 ದಿನ ಮಡಿ ಇದ್ದು ಪೂಜೆ ಆಗ್ಬೇಕು. ಶಕ್ತಿಪೀಠ. ಮಮ್ಮಿ ಬಾವುಲಿ ಕಣ್ಕಪ್ಟ 6 ಗಂಟೆ ಹೊರಗಡೆ ಹೋಗ್ತಾರೆ, ಮಗನ್ ಮಾತು ಕೇಳತ್ತೆ. ಮುಂದೆ ಸರ್ಪ ಸಂಚಾರ ಇದೆ ಮಮ್ಮಿ, ಎಲ್ಲಿ ಹೋಗುತ್ತೆ ಏನ್ ಕತೆ ಹೇಳಕ್ಕಾಗಲ್ಲ. ಯೋಗಿಜಿ ಬಂದ್ರಿಷ್ಟೇ, ನನ್ನ ಫ್ಯಾಮಿಲಿ ಬಂದ್ರಿಷ್ಟೇ. ತುಂಬ ಶಕ್ತಿಪೀಠ. ಸಂಕಲ್ಪ ಮಾಡ್ಕೊಂಡು ಹೋಗಿ, ಯಾವತ್ತೂ ಬನ್ನಿ, ಮಗನ ಪ್ರೀತಿ ಸಿಗುತ್ತೆ. ಮೇಲೆ ನಂಬರ್ ಇದೆ ತಗೊಳ್ಳಿ, ಫೋನ್ ಮಾಡಿ ಬನ್ನಿ. ಉಳ್ಕೊಳ್ಳೋಕೆ ಊಟ ತಿಂಡಿ ಏನು ಬೇಕು ಇಲ್ಲಿ ದರ್ಶನ ವ್ಯವಸ್ಥೆ ಮಾಡೋಣ, ಬೇಡ್ಕೊಳ್ಳಿ. ಈಗ ಕೂಡ್ರ ಜೀವನ ತೋರಿಸ್ತೀನಿ, ದಯವಿಟ್ಟು ಕೈ ಮುಗಿತೀನಿ, ಎಲ್ಲ ಟಾರ್ಚ್ ಬಂದ್ ಮಾಡಿ ಅಮ್ಮ, ಬಂದ್ ಮಾಡಿ.